ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಸಿದ್ದಿವಿನಾಯಕ ಯುವಕ ಮಂಡಲ ರಿಜಿಸ್ಟರ್ಡ್ ಧರ್ಮನಗರ ಕಂಬಳಬೆಟ್ಟು ಇವರ ನೇತೃತ್ವದಲ್ಲಿ ಹಾಗೂ ಜಯದುರ್ಗಾ ಪರಮೇಶ್ವರಿ ಭಜನಾ ಮಂಡಳಿ ಧರ್ಮನಗರ ಕಂಬಳಬೆಟ್ಟು ಇವರ ಸಹಯೋಗದೊಂದಿಗೆ ಕುಣಿತ ಭಜನಾ ಸ್ಪರ್ಧೆ ಎರಡ್ ಸಾವಿರದ ಇಪ್ಪತ್ತಾರು ಇದು ಸಮಾಜ ಮಂದಿರ ಧರ್ಮನಗರ ಕಂಬಳಬೆಟ್ಟುವಿನಲ್ಲಿ ಜನವರಿ ನಾಲ್ಕರಂದು ನಡೆಯಿತು. ಕಾರ್ಯಕ್ರಮವನ್ನ ಭವಾನಿ ಟೀಚರ್ ಕೊಲ್ಯ ಇವರು ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ವೀಣಾ ಪೊನ್ನಪ್ಪ, ಚಲನಚಿತ್ರ ನಟಿ ಶ್ರೀಮತಿ ಮುಖ್ಯೋಪಾಧ್ಯಾಯರು, ಮಾದರಿ ಶಾಲೆ ವಿಟ್ಲ, ಭಜನಾ ಸಮಿತಿ ಅಧ್ಯಕ್ಷರು ನಂದಕುಮಾರ್ ಧರ್ಮನಗರ ಹಾಗೂ ಯುವಕ ಮಂಡಳದ ಅಧ್ಯಕ್ಷರಾದ ತಾರನಾಥ ಬೋಳಿಗದ್ದೆ ಉಪಸ್ಥಿತರಿದ್ದರು. ಒಟ್ಟು ಹದಿನೈದು ತಂಡಗಳ ಮಧ್ಯೆ ಸ್ಪರ್ಧೆ ನಡೆದಿತ್ತು. ಪ್ರಥಮ ಬಹುಮಾನ ಶ್ರೀದೇವಿ ಭಜನಾ ಮಂಡಳಿ ನೀರೇಬೈಲೂರು ಕಾರ್ಕಳ, ದ್ವಿತೀಯ ಬಹುಮಾನ ಶ್ರೀ ರಾಜಶ್ರೀ ಭಜನಾ ಮಂಡಳಿ ಅಂಬೇಲ ನೆಕ್ಕಿಲಾಡಿ, ತೃತೀಯ ಬಹುಮಾನ ಮಹಾಲಿಂಗೇಶ್ವರ ಭಜನಾ ಮಂಡಳಿ ದೈಲಬೆಟ್ಟು ಕಲ್ಲಮುಡ್ಕೂರು, ಚತುರ್ಥ ಬಹುಮಾನ ಶ್ರೀ ಗೋಪಾಲಕೃಷ್ಣ ಭಜನಾ ಮಂಡಳಿ ಉಳಿ ಪ್ರಶಸ್ತಿಯನ್ನ ಪಡೆದುಕೊಂಡರು. ಭಾಗವಹಿಸಿದ ಎಲ್ಲಾ ತಂಡಗಳಿಗೆ ಪ್ರಶಸ್ತಿ ಪತ್ರವನ್ನ ವಿತರಿಸಲಾಯಿತು ಹಾಗೂ ಹಿರಿಯ ಭಜಕರಿಗೆ ಹಾಗೂ ಜಾನಪದ ಹಾಗೂ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರನ್ನ ಯುವಕ ಮಂಡಲದ ಪರವಾಗಿ ಸನ್ಮಾನಿಸಲಾಯಿತು.